ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಇಪ್ಪತ್ತೆರಡನೆಯ ಕಾರ್ಯಕ್ರಮದಲ್ಲಿ ಮಹಾನ್ ದಾರ್ಶನಿಕ ಬಸವಣ್ಣ ಈ ಕುರಿತು ಮಾತನಾಡುತ್ತಾರೆ ಪರಮಪೂಜ್ಯ ಶ್ರೀ ಶರಣಬಸವ ಸ್ವಾಮಿಗಳು, ಚರಂತೇಶ್ವರ ವಿರಕ್ತ ಮಠ, ಬಸವ ಬೆಳವಿ.
ಸಂಘದಲ್ಲಿ ಸಂತೋಷನೂ ಕೂಡ ಇತ್ತು ಅಂತ ಅನಿಸ್ತದೆ. ಅದು ಎಂಥ ಸಂತೋಷ ಅಂದ್ರೆ, ಇಂದು ದೊರಕಿ ನಾಳೆ ಇಲ್ಲದಾಗು ಸಂತೋಷ ಅಲ್ಲ, ಇಂದು ಸಿಕ್ಕ ನಾಳೆ ಕೊನೆ ಆಗೋ ಸಂತೋಷ ಅಲ್ಲ, ಅದು ಎಂದೆಂದಿಗೂ ಕೊನೆಯಾಗದೇ ಇರುವಂಥ ಸಂತೋಷ, ಮಹಾ ಸಂತೋಷ, ಅದು ದಿವ್ಯ ಸಂತೋಷ. ಅಲ್ಲಿ ಸೂತಕಗಳೇ ಇಲ್ಲ, ದುಃಖಗಳೇ ಇಲ್ಲ, ನೋವುಗಳೇ ಇಲ್ಲ. ಬಹುಶಃ ಪ್ರಪಂಚದಲ್ಲಿ ಎಲ್ಲದಕ್ಕೂ ದುಃಖ ಇದೆ, ಪ್ರಪಂಚದಲ್ಲಿ ಎಲ್ಲದಕ್ಕೂ ದುಃಖ ಇದೆ, ನೋವಿದೆ, ಸಂಕಟ ಇದೆ. ಆ ನೋವು ಸಂಕಟಗಳನ್ನ ಶಿವ ಅನ್ನವ ಮರೆಸಿ ನಮ್ಮನ್ನ ಇಲ್ಲಿ ಬದುಕು ಕಳ್ಯಾಕ ಹಚ್ಚಾನಂತಾವ ವಚನಕಾರರು ಹೇಳ್ತಾರೆ. ಜೀವಿಗಳಿಗೆ ಎಲ್ಲ ಗೊತ್ತೈತಂತ, ಇದು ಒಂದು ದಿನ ಮುಗೀತದೆ, ಬದುಕು ಕೊನೆ ಆಗ್ತದೆ, ಕಟ್ಟಿದ್ದು ಬರೋದಿಲ್ಲ, ಕೂಡಿದ್ದು ನಮ್ಗೆ ಕೂಡಿರುವುದಿಲ್ಲ, ಇವತ್ತು ಸುಖ ಇದ್ದದ್ದು ನಾಳೆ, ಇವತ್ತು ನಕ್ಕದ್ದು ನಾಳೆ ನಗಂಗಿಲ್ಲ, ನಾಳೆ ಅಳತದೆ, ಎಲ್ಲವೂ ಗೊತ್ತದಂತ ಸಂಸಾರಿಕರಿಗೆ. ಗೊತ್ತಿಲ್ಲ ಅಂತಲ್ಲ, ಪ್ರತಿಯೊಂದು ಗೊತ್ತೈತಂತ. ಇದು ಭ್ರಮೆ, ಇಲ್ಲಿ ನಾವು ಭ್ರಮೆ ಒಳಗೆ ಬದುಕಾಕತ್ತೀವಿ, ಈ ಭ್ರಮೆಯ ಬದುಕು ಬಹಳ ದಿನದ್ದಲ್ಲ. ಇಲ್ಲಿ ರೋಗಗಳಿಗೆ ಔಷಧವನ್ನು ಹುಡುಕೋ ಪ್ರಯತ್ನ ನಡೆದೈತಿ, ಆದ್ರೆ ಮನುಷ್ಯನ ಚಿಂತೆಗಳಿಗೆ, ಮನುಷ್ಯನ ಭಾವನೆಗಳಿಗೆ, ಮನುಷ್ಯನಲ್ಲಿರುವ ಸ್ವಭಾವಗಳಿಗೆ ಔಷಧಿಗಳನ್ನು ಹುಡುಕೋ ಪ್ರಯತ್ನ ನಡೆದಿಲ್ಲ. ಸುಮ್ಮನೆ ಇದು ವ್ಯರ್ಥ ಪ್ರಯತ್ನ, ಇದು ಗಾಳಿಗೆ ಗುದ್ದಿ ನೋವು ಮಾಡಿಕೊಂಡಂಗ ಅನ್ನೋದು ಎಲ್ಲವುಗಳು ಮನುಷ್ಯನಿಗೆ ಗೊತ್ತದೆ ಅಂತೆ. ಆದರೂ ಮರವು ಎಷ್ಟು ಕೆಟ್ಟ ಅಂದ್ರೆ ಇವೆಲ್ಲವನ್ನ ಮರೆಸಿ ಅವನ್ನ ನಿತ್ಯ ಬದುಕಾಕ ಹಚ್ಚೈತೆ ಅಂತ. ಇದೇ ಮಾಯೆ ಅಂತ ತಿಳ್ಕೊಂಡು ವಚನಕಾರರು ಹೇಳ್ತಾರೆ. ಇದು ಮಾಯೆ ಅಂತಾನೆ ಹೇಳ್ತಾರೆ. ಅದು ಎಷ್ಟು ಕೆಟ್ಟ ಅಂದ್ರೆ ಅದು ಶರಣರ ಸಂಘದಲ್ಲಿ ಇದ್ದಾಗ ಅದು ಉನ್ನತಾವಸ್ಥೆಗೆ ಬಂದಿರತಕ್ಕಂಥ ಭಾವ ಶರಣರನ್ನ ಬಿಟ್ಟ ಅಗಲಿದ ಮೇಲೆ ಮತ್ತೆ ಅದು ತನ್ನ ಸಂಸಾರದ ಸೆಳೆತಕ್ಕೆ ತಗೊಂಡು ಅವನು ಬಡದಾಡ್ಸಕ್ಕೆ ಹಚ್ಚಿಬಿಡ್ತತೆ ಅಂತ. ಅದೆಂಥ ಮಾಯೆ, ಅದೆಂಥ ಘೋರ ವಿಚಾರ. ಶರಣರ ಸಂಘದಲ್ಲಿ ಕುಳಿತು ಹೌದು, ನನ್ನ ಮನುಷ್ಯನಿಗೆ, ನನ್ನ ನನ್ನ ಸ್ವಭಾವಕ್ಕೆ, ನನ್ನ ಬುದ್ಧಿಗಳಿಗೆ ಅಲ್ಲ ಸಲ್ಲದಂಥ ವಿಚಾರಗಳನ್ನು ನಾನು ಕಳ್ಕೋಬೇಕು, ನನ್ನ ನಡೆ ನನ್ನ ನುಡಿಗಳನ್ನು ನಾನು ಸರಿಪಡಿಸ್ಕೋಬೇಕು. ಛೇ, ಇದು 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 ನನಗೆ ಶೋಭೆ ಅಲ್ಲ ಅನ್ನುವಂಥ ಅರಿವು ಅವನಿಗೆ ಅಲ್ಲಿ ಬರ್ತದೆ. ಮತ್ತೆ ಆ ಶರಣರ ಸಂಘವನ್ನು ದಾಟಿ ಅವ ಹೋದಂದ್ರ ಮತ್ತೆ ಅದೇ ಮುಸುಕಿನ ಪರದೆಯಲ್ಲಿ ಅವನ ಜಗ್ಗಿ ಒಗೆದು ಬಿಡ್ತದಂತ. ಅದಕ್ಕಾಗಿ ಮಹಾದೇವಿ ಅಕ್ಕ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರನ್ನು ಅಗಲದಂತಿರಿಸಯ್ಯ, ನಿಮ್ಮ ಶರಣರನ್ನು ಅಗಲದಂತಿರಿಸಯ್ಯ. ದುಃಖ ಯಾವುದು ಅಂತ ಕೇಳಿದರೆ ಮಹಾದೇವಿ ಅಕ್ಕಗಳಿಗೆ ನಿಮ್ಮ ಶರಣರನ್ನು ಅಗಲುವುದೇ ದುಃಖವಯ್ಯ, ಮತ್ತಿನ್ಯಾವ ದುಃಖನೂ ಇಲ್ಲ. ನೋಡಿ, ಅರಮನೆ ಬಿಟ್ಟು ಬಂದ್ಯಾ, ಸಂಪತ್ತು ಬಿಟ್ಟು ಬಂದ್ಯಾ, ಹಡದ ತಂದೆ ತಾಯಿ ಬಿಟ್ಟು ಬಂದ್ಯಾ, ಬಂಧು ಬಾಂಧವರನ್ನು ಬಿಟ್ಟು ಬಂದ್ಯಾ, ಯೌವನದ ಅವಸ್ಥೆಯಲ್ಲಿ ಸುಖ ಪಡಬೇಕಾದಂಥ ಸಂದರ್ಭದಲ್ಲಿ ಆಯುಷ್ಯವನ್ನೇ ಬಲಿ ಕೊಟ್ಟು ಸುಮ್ಮನೆ ವೈರಾಗ್ಯದ ಹುಚ್ಚು ತಲೆಗೇರಿಸಿಕೊಂಡು ಬಂದ್ಯಾ, ಇಂಥವ್ಯಾವ ಭ್ರಮೆ ಹಾಕಿ ಕಾಡಲಿಲ್ಲ. ಯಾವುದು ದುಃಖ ಅಂದ್ರೆ ಅವು ಯಾವ ದುಃಖ ಅಲ್ಲ, ನನ್ನ ಹಿಂದಣ ಹೆಜ್ಜೆಗಳು ಯಾವವೂ ದುಃಖವಲ್ಲ, ನಿಮ್ಮ ಶರಣರನ್ನ ಅಗಲುವುದೇನೈತಲ್ಲ ಅದೇ ಪರಮ ದುಃಖ ಅನ್ನುವಂಥ ನಿರ್ಧಾರಕ್ಕೆ ಅವರು ಬರ್ತಾರಂದ್ರೆ ಈ ಜಗತ್ತಿನಲ್ಲಿ ಶರಣರ ಸಂಘ, ಅನುಭವ, ಅನುಭವ ಮಂಟಪ ಅದು ಎಲ್ಲದಕ್ಕಿಂತಲೂ ಶ್ರೇಷ್ಠ ಶ್ರೇಷ್ಠ ಅನ್ನುವಂಥದ್ದು ವಚನಗಳಲ್ಲಿ ಒತ್ತಿ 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 ಬರ್ತದೆ. ಅದು ಅಲ್ಲಿ ನಿತ್ಯ ನೂತನವಾಗಿ ನಡೀತು. ಅದರ ಒಂದು ಭಾಗವಾಗಿ ನಾವು ವರ್ಷದಲ್ಲಿ ತಿಂಗಳಿಗೋ ಒಂದು ಗಂಟೆನೋ ವಾರಕ್ಕೊಮ್ಮೆ ಒಂದು ತಾಸೋ ಮಾಡ್ತೀವಿ ನಾವು. ನೋಡ್ರಿ, ಇವೆಲ್ಲ ಅದರ ಅದರ ಮುಂದುವರಿಕೆಯ ಭಾಗವೇ ಇವು. ಮುಂದುವರಿಕೆಯ ಭಾಗ ಅನ್ನೋದಕ್ಕಿಂತಲೂ ಅವರು ತೋರಿಸಿಕೊಟ್ಟಂತ ಪಥ ಇದು ನಾವು ಮಾಡಾಕತ್ತಿದೀವಿ. ಬಹುಶಃ ಆ ಮಟ್ಟದ ಅಲ್ಲಮ, ಆ ಮಟ್ಟದ ಬಸವಣ್ಣ, ಆ ಮಟ್ಟದ ಪ್ರಭು ಅಕ್ಕ ಸಿದ್ದರಾಮರು, ಅಲ್ಲಿರುವ ಶರಣಗಣಗಳು ಇಲ್ಲಿ ಇರ್ಲಿಕ್ಕಿಲ್ಲ ಕರೆ, ಆದರೂ ಅವರ ನೆನಪಿನ ಸ್ಮರಣೆಯಲ್ಲಿ ಅವರಂತೆ ಆಗಬೇಕನ್ನುವಂಥ ತುಡಿತ ಮಿಡಿತ ಭಾವನೆಗಳ ಬಯಕೆಯಲ್ಲಿ ಈ ಲೋಕದಲ್ಲಿ ನಿತ್ಯ ಅನುಭವ ಸಾಗುತ್ತಾ ಇದೆ ಅನ್ನುವಂಥದ್ದು ದಾರ್ಶನಿಕರ ಅಭಿಮತ. ಅದು ಸಾಗಬೇಕಂತ. ಹೌದು, ಬಸವಣ್ಣ ಬರಲಿಕ್ಕೆ ಸಾಧ್ಯ ಇಲ್ಲ, ಚನ್ನ ಬಸವಣ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರಭುವಿನನ್ನು ಮುಟ್ಟಲಿಕ್ಕೆ ಸಾಧ್ಯ ಇಲ್ಲ, ಮತ್ತೊಮ್ಮೆ ಮಹಾದೇವಿ ಅಕ್ಕಗಳಂತವರು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯ ಇದ್ರೆ ಅದು ಒಂಬೈನೂರು ವರ್ಷದಲ್ಲಿ ಬರಬೇಕಾಗಿತ್ತು, ಅವರು ಬರಬೇಕಾಗಿತ್ತು. ಬಹುಶಃ ಹಂಗಿಲ್ಲದು. ಒಮ್ಮೆ ಬಂದಿದ್ದೀವಿ, ಒಮ್ಮೆ ಅನುಭವದ ಬುತ್ತಿ ಮಾಡಿ ಕೊಟ್ಟಿದ್ದೀವಿ, ಅದನ್ನು ಉಣ್ಣುವಂತ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡುತ್ತಾ ಹೋಗಿ ನಮಗೆ ಕಂಡ ಸುಖ ನಿಮಗೆ ಕಾಣುತ್ತದೆ ಅನ್ನುವಂಥ ನಿರ್ಧಾರಕ್ಕೆ ಅವರು ಶರಣರು ಬಂದರು ಅಂತಾನೆ ಆ ವಚನಗಳನ್ನು ಉಳಿಸಾಕ ಅವರು ಕೊನೆಗೆ ಪ್ರಾಣನೂ ಕೊಟ್ಟರು ಅಂತ ಅನಿಸ್ತದೆ. ಅವರ ಉದ್ದೇಶ ಇಷ್ಟೇ, ನಾವು ಇವತ್ತು ಕಂಡಂತ ಅನುಭವ, ನಾವು ಕಂಡಂತ ಸುಖ, ನಾವು ನಾವು ಮುಟ್ಟಿದ ಪಥ ಅದು ನಮ್ಮೊಂದಿಗೆ ಕೊನೆ ಆಗಬಾರದು. ಈ ಲೋಕದ ಜನಗಳಿಗೆ ಮುಂದೆ ಬರೋವರಿಗೂ ಕೂಡ ಇದು ದಾರಿ ಆಗಬೇಕು ಅನ್ನೋ ಸಲುವಾಗಿ ಅವರು ವಚನಗಳನ್ನು ಗುಡ್ಡಗಳಲ್ಲಿ, ಗೌವರಗಳಲ್ಲಿ, ಹೊಳೆಗಳಲ್ಲಿ ಈಜಿ, ಮುಳ್ಳಿನ ಕಂಟೆಗಳಲ್ಲಿ ದಾಟಿ ಅರಣ್ಯದಲ್ಲಿ ಇಟ್ಟು ಕಷ್ಟಗಳನ್ನು ಪಟ್ಟು ಉದ್ದೇಶ ಇಷ್ಟೇ, ಈ ಸುಖ ನಮಗಲ್ಲ ಮುಂದಿನವರಿಗೆ ಸಿಗಲಿ ಅನ್ನೋ ಸಲುವಾಗಿನೇ ಅವರು ಹೋರಾಡಿದ್ರೇನೋ ಅಂತ ಹೇಳಿ ನಮಗನಿಸ್ತದೆ. ಉದ್ದೇಶ ಇಷ್ಟೇ, ಆ ಅನುಭವದ ಬುತ್ತಿ ಅದು ಯಾವಾಗಲೂ ಉಳಿಲಿ, ಅದು ಯಾವಾಗಲೂ ಉಳಿಲಿ. ಅದಕ್ಕಾಗಿಯೇ ಅದಕ್ಕೆ ಅವರು ಅನುಭವ ಮಂಟಪ ಅಂತ ಕರೆದ ಉದ್ದೇಶವೇ ಇಷ್ಟೇ. ಅನುಭವ ಮಂಟಪ ಅಂತಂದ್ರೇನು? ಬರೀ ಅದು ಕಲ್ಲಿಂದ ಕಟ್ಟಿದ್ದು, ಗಾಡಿಯಿಂದ ಕಟ್ಟಿದ್ದು, ಮೂವತ್ತಾರು ಕಂಬದಿಂದ ಇತ್ತು, ಮೂವತ್ತಾರು ಜಂತಿಯಿಂದ ಇತ್ತು, ನೋ, ಅಂಥವೆಲ್ಲ ಪ್ರಶ್ನೆ ಸುಳ್ಳು. ಎಲ್ಲರೂ ಕೂಡಲಿಕ್ಕೆ ಬೇಕಪ್ಪ, ಒಂದು ಜಾಗ ಬೇಕು. ಅದು ಬಸವಣ್ಣನವರ ಮಹಾಮನಿ ಆಗಿರ್ಬೋದು, ಶರಣರ ಅಂಗಳ ಆಗಿರ್ಬೋದು, ಕಲ್ಯಾಣದ ಬೀದಿ ಆಗಿರ್ಬೋದು. ಹೇಳ್ತಾರ ಅವ್ರ ವಚನಗಳಲ್ಲಿ, ಶರಣರು ಕೂಡಲಿಕ್ಕೆ ಯಾವುದೋ ಒಂದು ಸ್ಥಳ, ಅದು ಬಸವಣ್ಣವರ ಮಹಾಮನೆಯ ಅಂಗಳದಲ್ಲೇ ಇತ್ತು ಅಂತ ಹೇಳ್ತಾರೆ, ಅದಕ್ಕೊಂದು ಸ್ಥಳನೇ ಇತ್ತು ಅಂತ ಹೇಳ್ತಾರೆ. ಏನು ಮಾಡ್ತು ಅದು? ಕೊಡ್ಕೊಳ್ಳುವಿಕೆ, ಕೊಡ್ಕೊಳ್ಳುವಿಕೆ. ಏನು ಕೊಡೋದು ತಗೊಳ್ಳೋದು? ತಂದವರಲ್ಲಿ ಕೊಡಲಿಲ್ಲ, ಅಡಿಗೆ ಮಾಡಿ ಉಣ್ಲಿಲ್ಲ. ಹೋಗ್ತಾರಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ದಿನಸಿ ಕೊಟ್ಟು ಅಡಿಗೆ ಮಾಡಿಸಿ ಉಂಡು ಬರುವಂತ ಆ ಆ ಪರಂಪರೆ ಅಲ್ಲ ಅದು. ಬಂದವರು ನಾವು ತಂದೀವಿ ತಗೊಳ್ರಿ, ನಮಗೆ ಮಾಡಿ ಕೊಡ್ರಿ ಅನ್ಲಿಲ್ಲ. ಅದೊಂದು ರೀತಿ ವಿಶಿಷ್ಟ ಅನುಭವ ಅದು. ಅದಕ್ಕಾಗಿ ಬಸವಣ್ಣನವರು ಸಂಕಲ್ಪ ಮಾಡಿದ್ದೇನಂತ, ನಿತ್ಯ ನಿತ್ಯ ಶಿವರಾತ್ರಿಯ ಮಾಡಬೇಕೆಂಬ ಭಾಷೆಯನ್ನು ತೊಟ್ಟರಂತ ಬಸವಣ್ಣವರು. ವರ್ಷಕ್ಕೆ ಒಂದು ದಿನ ಶಿವರಾತ್ರಿ ಅಲ್ಲ, ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದು ದಿನ ಶಿವರಾತ್ರಿ ಬಂದಾಗ ಜಗತ್ತಿನೊಳಗೆ ಹೆಂಗೆ ಸಂಭ್ರಮ ಇರ್ತದೆ. ಇವತ್ತು ಯಾಕೆ ಸಂಭ್ರಮ ಇದೆ? ಶಿವರಾತ್ರಿ ಐತಿ ಇವತ್ತು, ಅದಕ್ಕೆ ಸಂಭ್ರಮ ಐತಿ. ಇವತ್ತು ಯಾಕಿಷ್ಟು ಜಗತ್ತು ಸಂತೋಷವಾಗಿ ನಗ್ತಾ ಇದೆ, ಯಾಕೆ ಇವತ್ತೆಷ್ಟು ಎಲ್ಲರ ಮನೆಗಳಲ್ಲಿ ಖುಷಿ ಇದೆ, ಆನಂದ ಇದೆ ಅಂದ್ರೆ ಇವತ್ತು ಶಿವರಾತ್ರಿ ಇದೆ. ಅದಕ್ಕೆ ಹಾ ಆ ಆನಂದ, ಆ ಖುಷಿ ಶಿವರಾತ್ರಿಗೆ ಹೆಂಗೆ ಇರ್ತದೆ, ಆ ಶಿವರಾತ್ರಿ ನಿತ್ಯ ನಿತ್ಯ ನಡಿಬೇಕನ್ನುವಂಥ ಸಂಕಲ್ಪವನ್ನು ಬಸವರಾಜರು ಮಾಡಿದರು. ಅದಕ್ಕಾಗಿನೇ ನಿತ್ಯ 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 ಶಿವರಾತ್ರಿ. ಸುಮ್ಮನೇಕೆ ದಿನ ಕಳೆವಿರಿ, ಸುಮ್ಮನೇಕೆ ಹೊತ್ತು ಕಳೆವಿರಿ, ಸುಮ್ಮನೇಕೆ ದಿನ ಕಳೆವಿರಿ. ಯಾಕೆ ಸುಮ್ಮನೆ ದಿನ ಗಳಿತೀರಿ, ಸುಮ್ಮನೆ ಯಾಕೆ ಹೊತ್ತು ಗಳಿತೀರಿ? ಮಾಡಬನ್ನಿ ಶಿವರಾತ್ರಿಯ, ಅಬ್ಬಬ್ಬ, ಮಾಡಬನ್ನಿ ಶಿವರಾತ್ರಿ, ನೋಡಬನ್ನಿ, ಕೇಳಬನ್ನಿ ಶಿವಾನುಭವ, ಕೇಳಬನ್ನಿ ಶಿವಾನುಭವ, ಕೂಡಬನ್ನಿ ಅಜಗಣ್ಣನಿರುವ ಅನ್ನುವಂಥ ಮಾತನ್ನ ಮುಕ್ತಾಯಕ್ಕ ಬಹುಶಃ ಹೇಳಿದ್ದು ಇದೇ ಧಾಟಿಯಲ್ಲಿ ಅಂತ ಕಾಣುತ್ತೆ ನೋಡಿ. ಸುಮ್ಮನೇಕೆ ದಿನಗಳೆವುದು. ಅನುಭಾವ, ಅನುಭಾವ, ಅನುಭಾವ. ನಿಮ್ಮ ಅನುಭಾವ ಏನು ಮಾಡಿತ್ತು ಅಂದ್ರೆ ಅದು ಭವಬಂಧನದ ಬೇರನ್ನ ಕತ್ತರಿಸಿತ್ತು. ಭವಬಂಧನದ ಬೇರು ಕತ್ತರಿಸಿತ್ತು ಅನುಭವ. ಎದರ ಅನುಭವ? ಶರಣರ ಅನುಭವ. ಅದನ್ನು ಶಿವಾನುಭವ ಅಂತನೂ ಕರೆದ್ರು, ಅಥವಾ ಮಹಾನುಭವ ಅಂತ ಕರೆದ್ರು, ಲಿಂಗಾನುಭವ ಅಂತ ಕರೆದ್ರು. ಏನು ಕರೆದ್ರು ಕೂಡ ಅದೆಲ್ಲದಕ್ಕೂ ಏನು ಮೂಲ ಆಗಿತ್ತು ಅಂದ್ರೆ ಅನುಭವ ಮಂಟಪವೇ ಮೂಲವಾಗಿತ್ತು ಅನ್ನುವಂಥದ್ದನ್ನು ನಾವು ವಚನಗಳಲ್ಲಿ ನೋಡ್ಕೊಂಡು ಬರ್ತೇವೆ. ಹೀಗಾಗಿ ಆ ಅನುಭವ ಮಂಟಪಕ್ಕ, ಆ ಮಹಾಮನೆಗೆ, ಮಹಾಮನೆ ಅನ್ನುವಂಥ ಶಬ್ದ ಆಗ್ಲಿ, ಮಹಾಮನೆ ಅನ್ನುವಂಥದ್ದು ಬಸವಣ್ಣವ್ರು ಬರೋಕ್ಕಿಂತ ಪೂರ್ವದಲ್ಲಿ ಇದ್ದಿದ್ದಿಲ್ಲನ್ರಿ ಅಂತಲ್ಲ, ಇದ್ದು ಮನೆಗಳಿದ್ದು, ಮಹಾಮನೆ ಇತ್ತು ಅಂತ ಹೇಳ್ತಾರೆ. ಇದ್ದಿರ್ಬೇಕು ಮಹಾಮನೆಗಳು. ಯಾವುದು ಮಹಾಮನೆ? ಮರ್ತ್ಯಲೋಕದ ಮಹಾಮನೆ ಹಾಳಾಗಬಾರದೆಂದು ಕರ್ತ ಕಳುಹಿದನಯ ಒಬ್ಬ ಶಿವಶರಣನ. ಮರ್ತ್ಯಲೋಕದ ಮಹಾಮನೆ ಯಾವುದು ಮಹಾಮನೆ ಅಂದ್ರೆ ಬರೀ ಕಲ್ಯಾಣದಾಗ ಬಸವಣ್ಣನವರು ಕಟ್ಟಿದ ಮಹಾಮನೆ ಒಂದ ಮಹಾಮನೆ ಅಲ್ಲ. ಈ ಪೃಥ್ವಿ ಏನೈತ್ ನೋಡಿ, ಇದೆಲ್ಲವೂ ಮಹಾಮನೆ ಅಂತಾನೆ ಹೇಳ್ತಾರ ಅವರು. ಇದು ಕೆಡಬಾರದಂತಿದ್ದು, ಚಲೋ ಇರ್ಬೇಕಂತ ಮಹಾಮನೆ ಈ ಪೃಥ್ವಿ. ಇಲ್ಲಿ ಏನು ಇಲ್ಲಿ ಏನು ಏನ್ ನಡಿಬೇಕು ಇಲ್ಲಿ ಈ ಮಹಾಮನೆಯಲ್ಲಿ? ಕಲ್ಯಾಣದಾಗ ಏನು ನಡೀತು ಅದು ಜಗತ್ತಿನ ತುಂಬಾ ನಡೀಲಿ ಅನ್ನೋ ಆಸೆ ಇತ್ತು, ಅದೇ ಅವ್ರಿಗೆ ಮಹಾಮನೆ. ಕಲ್ಯಾಣದಲ್ಲಿ ಏನು ನಡೀತು? ಭ್ರತ್ಯಾಚಾರ ನಡೀತು, ಅನುಭವ ನಡೀತು, ಶಿವಕಥೆ ನಡೀತು, ಶಿವಗೋಷ್ಠಿ ನಡೀತು. ನೋಡಿ, ಎಲ್ಲದರ ಬಗ್ಗೆ ಚಿಂತನೆಗಳು ನಡೆದವು. ಮಾನವನನ್ನ ಮಹಾದೇವನನ್ನಾಗಿ ಮಾಡುವಂತ ಸಮಗ್ರ ಚಿಂತನೆಗಳು ಕಲ್ಯಾಣದಲ್ಲಿ ನಡೆದವು. ಅದರ ಪ್ರತಿಫಲವೇ ವಚನಗಳು ಬಂದುವು, ಅದರ ಪ್ರತಿಫಲವೇ ಸ್ವರವಚನಗಳು ಬಂದುವು, ಅದರ ಪ್ರತಿಫಲವೇ ದುಡಿದು ಉಣ್ಣವರು ದೇವರ ಎತ್ತರಕ್ಕೂ ಹೋದರು. ಇದು ಇದು ಅನುಭವದ ಪರಿಣಾಮ. ಅದರ ಪ್ರತಿಫಲವೇ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಭೇದಗಳನ್ನು ಮರೆತು ಹೇಳ್ತಾರಲ್ಲ, ಕೂಡಿದರು ಹುರುಪಿನಲ್ಲಿ ನಾಡಬಲ್ಲವರೆಲ್ಲ. ನೋಡಿ ಹೆಂಗ ಕೂಡಿದ್ರಂತವ್ರು, ಹುರುಪಿನಲ್ಲಿ ಕೂಡಿದ್ರಂತ. ಹುರುಪಿನಲ್ಲಿ ಸೋತ ಮಾರಿ ಬಿಟ್ಟುಕೊಂಡು ಕೂಡಲಿಲ್ಲ ಅವರು. ಅಯ್ಯೋ ಅನಿವಾರ್ಯ ಅಂತ ಕೂಡಲಿಲ್ಲ. ಇದೇನಪ್ಪ ಇದು, ಇದೇನಿದು ಇದು ಅಂತ ಅಂತ ಬೇಸರ ಮಾಡ್ಕೊಳ್ಳಿಲ್ಲ ಅವರು. ಹುರುಪಿನಲ್ಲಿ ಕೂಡಿದ್ರಂತವ್ರು. ನೋಡಿ, ಕೂಡಿದರು ಹುರುಪಿನಲ್ಲಿ. ನಾಡಬಲ್ಲವರೆಲ್ಲ, ನಾಡಬಲ್ಲವರಂದ್ರೆ ಎಲ್ಲ ಬಲ್ಲವರಿದ್ರು ಅನ್ನಂಗಿಲ್ಲ ನೀವು. ಅವ ನಾಡಬಲ್ಲವ ಅದಾನ, ಅವಂಗೆಲ್ಲ ಗೊತ್ತೈತಿ, ಏನು ಬುದ್ಧಿ ಹೇಳ್ಬೇಡ್ರಿ ಅಂತೀರಿ. ಅಂದ್ರೆ ನಾಡಬಲ್ಲವರಂದ್ರೆ ಎಲ್ಲ ಬಲ್ಲವರವ್ರು, ಗೊತ್ತಿತ್ತು ಅವ್ರಿಗೆ. ಸಾಮಾಜಿಕ ಜೀವನ, ಬಡತನದ ಜೀವನ, ಸಿರಿತನದ ಜೀವನ, ಒಳಗಿನ ಜೀವನ, ಹೊರಗಿನ ಜೀವನ, ಗೆಳೆಯರ ಜೀವನ, ರಕ್ತ ಸಂಬಂಧಿಗಳ ಜೀವನ, ಗಂಡ ಹೆಂಡರ ಜೀವನ, ಮಕ್ಕಳ ಜೀವನ, ಗೆಳೆಯರ ಜೀವನ ಎಲ್ಲ ಗೊತ್ತಿತ್ತು ಅವ್ರಿಗೆ. ನಾಡಬಲ್ಲವರವರು. ವೇದಾಂತ, ಸಿದ್ಧಾಂತ, ಆಗಮ, ಶ್ರುತಿ, ಸ್ಮೃತಿ, ಪುರಾಣ ಎಲ್ಲ ಗೊತ್ತಿದ್ದು. ಗೊತ್ತಿಲ್ಲದೆ ಇರುವಂಥ ವಿಷಯನೇ ಇಲ್ಲ ಅಂತ ಅಂದ್ಬಿಡ್ರಲ್ಲ. ಅವ್ರು ಹೆಂಗ ಕೂಡಿದ್ರಂದ್ರೆ ಹುರುಪಿನಿಂದ ಕೂಡಿದ್ರಂತವ್ರು. ಹಂಗ ಮನುಷ್ಯ ಏನಾದ್ರೂ ಒಂದು ಸಾಧಿಸಬೇಕಾದ್ರೆ ಅದನ್ನು ಹುರುಪಿನಿಂದ ಸಾಧಿಸಬೇಕು. ಅದನ್ನು ಬ್ಯಾಸರದಿಂದ, ಸಣ್ಣದಾಗಲಿ ದೊಡ್ಡದಾಗಲಿ ಕೆಲಸ, ಆ ಸಣ್ಣ ಕೆಲಸನಾಗ್ಲಿ ನಾವು ಯಾವ ಕೆಲಸ ಹಿಡಿದಿರ್ತೀವಿ ಅದನ್ನ ಜಡತ್ವದಿಂದ, ಆಲಸ್ಯದಿಂದ, ಬ್ಯಾಸರದಿಂದ ಎಂದು ಮಾಡಬಾರ್ದಂತ. ಅದು ಮರಣಕ್ಕೆ ಸಮಾನ ಅಂತ ಹೇಳ್ತಾರೆ ವಚನಕಾರ. ಮನಿಯೊಳಗ ಅಡಿಗೆ ಮಾಡೋದ್ರಿಂದ ಹಿಡ್ಕೊಂಡು, ಮನಿಯೊಳಗ ಕುಟುಂಬ ಸಲುವುದರಿಂದ ಹಿಡ್ಕೊಂಡು, ಮನಿಯೊಳಗ ಪ್ರತಿಯೊಂದು ಕೆಲಸಗಳೇನದಾವಲ್ಲ ಅವುಗಳನ್ನ ಯಾರು ಶ್ರದ್ಧೆಯಿಂದ ಮಾಡ್ಕೊಂತ ಹೊಕ್ಕಾರ ಅವ್ರಿಗೆ ಅದು ಕೆಲಸ ಅನಿಸೋದಿಲ್ಲ ಅಂತದ, ಅದು ಪವಿತ್ರ ಕಾರ್ಯ ಅನಿಸ್ಕೊಂತಂತ. ಇವತ್ತು ಈ ಜಗತ್ತಿನಲ್ಲಿ ಏನಾಗೈತೆ ಅಂದ್ರೆ ಮಾಡುವ ಕೆಲಸಗಳಲ್ಲಿ ಹುರುಪಿಲ್ಲ. ಸುಮ್ಮನೆ ದುಡಿಬೇಕಪ್ಪ ಅನಿವಾರ್ಯ, ಓದ್ಬೇಕಪ್ಪ ಅನಿವಾರ್ಯ, ಪರೀಕ್ಷೆ ಬರಿಬೇಕಪ್ಪ ಅನಿವಾರ್ಯ, ರಾಜಕೀಯ ಮಾಡ್ಬೇಕಪ್ಪ ಅನಿವಾರ್ಯ, ಪ್ರವಚನ ಮಾಡ್ಬೇಕಪ್ಪ ಅನಿವಾರ್ಯ, ಹಾಡಬೇಕಪ್ಪ ಅನಿವಾರ್ಯ, ಕೇಳಬೇಕಪ್ಪ ಅನಿವಾರ್ಯ. ಈ ಅನಿವಾರ್ಯತೆಯಲ್ಲಿ ಬಂದು ಬಿದ್ದರೆ, ಅನಿವಾರ್ಯತೆಯಲ್ಲಿ ಇದ್ರೆ ಅನುಭೂತಿ ಆಗುದಿಲ್ಲ ಅಂತ ನೋಡ್ರಿ. ನೆನ ನೆನಪಿಟ್ಕೋಬೇಕು. ಅನಿವಾರ್ಯತೆಗೆ ಕಟ್ಟು ಬಿದ್ದು ಬಂದ್ರ ಆತ್ಮಾನುಭೂತಿನೂ ಸಿಗುದಿಲ್ಲ ಅಂತ, ಅನುಭೂತಿನೂ ಸಿಗುದಿಲ್ಲ ಅಂತ, ಸಂತೋಷನೂ ಸಿಗುದಿಲ್ಲ ಅಂತ, ಸುಖ ಅನ್ನೋದು ಇವ್ರು ಹಿಂದೂ ಮುಂದೂ ಹಾಯ್ದಿಲ್ಲ ಅಂತ, ದುಃಖದಾಗರವೇ ಆಗ್ಬಿಡ್ತೈತೆ ಅಂತ ಅವ್ರ ಜೀವನ. ಅನಿವಾರ್ಯ ರೀ ಇನ್ನೊಂದು ನಾಲ್ಕು ವರ್ಷ ಐತಿ ಹೋಗ್ಬೇಕಾಗೈತಿ ನೌಕರಿಗೆ, ಅನಿವಾರ್ಯ ರೀ ಬದುಕಬೇಕಾಗೈತಿ, ಅನಿವಾರ್ಯ ರೀ ಬಿತ್ತಿ ಬೆಳಿಬೇಕಾಗೈತಿ. ಈ ಮನುಷ್ಯನಲ್ಲಿ ಬರುವಂತ ಖಿನ್ನತೆ, ಡಿಪ್ರೆಷನ್ ಅಂತ ಏನು ಕರಿತೀವಿ, ಖಿನ್ನತೆ, ಡಿಪ್ರೆಷನ್, ಅಸಹಾಯಕತೆ, ಜಡತ್ವ, ತಾಮಸ, ಇನ್ನೂ ಅನೇಕ ಹೆಸರುಗಳನ್ನು ಕೊಡ್ಬೋದು. ಈ ಡಿಪ್ರೆಷನ್ನಿಂದ ಅವ್ರು ಕೂಡಲಿಲ್ಲ, ಈ ಖಿನ್ನತೆಯಿಂದ ಅವ್ರು ಕೂಡಲಿಲ್ಲ. ಹ್ಯಾಂಗ ಕೂಡಿದ್ರಂದ್ರ ಹುರುಪಿನಿಂದ ಕೂಡಿದ್ರಂತ. ಕೂಡಿದರು ಹುರುಪಿನಲ್ಲಿ, ಹುರುಪಿನಿಂದ ಕೂಡಿದ್ರು. ಹುರುಪು ಎಷ್ಟು ಹುರುಪದ ನೋಡ್ರಿ ಅದನ್ನ ಮಾಡೋದಕ್ಕೆ. ಹೌದು, ಹುರುಪಿದ್ರನ ಅಲ್ಲಿ ಶಿವನ ಸ್ವರೂಪ ಕಾಣ್ತತೆ ಅಂತ ಹೇಳ್ತಾನ ಒಬ್ಬ ವಚನಕಾರ. ಹುರುಪ ಇಲ್ಲ ಅಂದ್ರೆ ಅಲ್ಲಿ ಏನು ಬರೋದು? ಹೆಂಗ ನಡೆದದ ಕಾರ್ಯಕ್ರಮ? ಏನು ಹುರುಪಿಲ್ಲ. ಹೆಂಗ ನಡೆದದ ಈ ಸಲದ ಜೀವನ? ಹುರುಪಿಲ್ಲ. ಹೆಂಗದ ಈ ವರ್ಷದ ವಾತಾವರಣ? ಹುರುಪಿಲ್ಲ. ಹುರುಪಿಲ್ಲ ಅಂದ್ರೆ ಮುಗಿದು ಹೋತ ಆ ಬದುಕಿಗೆ ರಹಸ್ಯ, ಸುಖ ಇಲ್ಲ ಅಂತ ಅರ್ಥ. ಅದಕ್ಕೆ ಮನುಷ್ಯನಿಗೆ ಹುರುಪಿರ್ಬೇಕಂತ, ಸಂಸಾರದಲ್ಲಿ ಆಗಲಿ, ಮಾಡೋ ಕಾಯಕದಲ್ಲಿ ಆಗಲಿ, ಓದು ವಿಷಯದಲ್ಲಿ ಆಗಲಿ, ಕೇಳೋ ವಿಚಾರದಲ್ಲಿ ಆಗಲಿ, ತನಗೆ ಒಪ್ಪಿಸಿದ ಕರ್ತವ್ಯದಲ್ಲಿ ಆಗಲಿ, ಪ್ರತಿಯೊಂದನು ಯಾರಲ್ಲಿ ಆ ಹುರುಪಿನಿಂದ ಮಾಡ್ತಾರ ಆ ಹುರುಪಿನಿಂದಾನೇ ಅವ್ರಿಗೊಂದು ಪವಿತ್ರತೆ ಭಾವ ಬಂದು ಬಿಡ್ತೈತೆ ಅಂತ. ಇವತ್ತು ಬಹಳಷ್ಟು ಜನ ತಮ್ಮ ತಮ್ಮ ಮನೆ ಕೆಲಸಗಳನ್ನು ಮಾಡೋದ್ರಲ್ಲಿ ಹೆಣಗುತ್ತಾರೆ, ಸೋಲ್ತಾರೆ. ಅಯ್ಯೋ ಇದು ನನಗೆ ವಿಧಿ, ದಿವಸ ಇದನ್ನು ಮಾಡ್ಬೇಕಂತಾರೆ, ಅಲ್ಲಿ ಹುರುಪಿಲ್ಲ. ಒಬ್ಬ ಒಕ್ಕಲ್ತನ ಮಾಡುವಂತ ರೈತ ಅಯ್ಯೋ ವರ್ಷ ಇದನ್ನು ಮಾಡಬೇಕು, ಬಿತ್ತಬೇಕು, ಬೆಳಿಬೇಕು, ಹುರುಪಿಲ್ಲ. ಹೆಂಗೈತಿ ಒಕ್ಕಲ್ತನ ಅಂದ್ರೆ ಹುರುಪಿಲ್ಲ ಅಂತ ನಾವು ಅದ್ರದ್ದು ಅದಕ್ಕೆ ಹೊಳೆ ಬರೋದಿಲ್ಲ ಅಂತ ಹೇಳ್ತಾನ. ಹೇಗಿದೆ ಸರ್ಕಾರಿ ನೌಕರಿ ಆಫೀಸ್ಗಳಲ್ಲಿ ಕೆಲಸ ಅಂದ್ರೆ ಏನ್ ಮಾಡೋದ್ರಿ, ಹುರುಪಿಲ್ಲ, ಸುಖ ಇಲ್ಲ. ಮ್ಯಾಲ್ ಕುಂತ ಒಂದ್ ಹೇಳ್ತಾನ, ಕೆಳಗ್ ಕುಂತ ಒಂದ್ ಮಾಡ್ತಾನ, ಆ ಕಡೆದ ಒಂದ್ ಹೇಳ್ತಾನ, ಈ ಕಡೆದ ಒಂದ್ ಹೇಳ್ತಾನ, ಏನು ಹುರುಪಿಲ್ಲ, ಸುಮ್ಮನೆ ಜಕ್ಕೊಂಡು ಹೋಗ್ಬೇಕಾಗೈತಿ. ಈ ಹುರುಪಿಲ್ಲದವರು ಕೂಡಿದ್ದಕ್ಕೆ ಜಗತ್ತಿನಲ್ಲಿ ಸಂತೋಷ ಅನ್ನೋದು ಸತ್ಯಾನಾಶ ಮಾಡಿಟ್ರ ಅಂತ ಹೇಳ್ತಾರ ಅವ್ರು ನೋಡಿ. ಜಡತ್ವ. ಅದಕ್ಕಾಗಿ ಅವ್ರು ಏನ್ ಮಾಡೋದು, ಈ ಈ ಜಡಭಾವ, ಈ ಜಡಮತಿಗಳನ್ನ ಕ್ಯಾಚ್ ಮಾಡಕ್ ಅವ್ರು ಕುಂತಾರ. ಹಿಂಗ್ಯಾಕಾಗೈತಿ? ಇಲ್ಲ ನನಗೆ ಯಾಕೋ ಮನಸ್ಸಿಗೆ ಸೊಗಸಿಲ್ಲ, ದುಃಖದೆ, ನೋವದೆ, ಹೌದಾ, ಇಂಥ ಪೂಜೆ ಮಾಡಿಸೋ ನೀ ಏನ್ ಕಾಳಜಿ ಮಾಡ್ಬೇಡ ನೋಡು. ಭ್ರಮೆ. ತನ್ನ ಹುರುಪನ್ನ ತಾ ಕಂಡುಕೊಳ್ಳೋದು ಸಲುವಾಗಿ ಮತ್ತೊಬ್ಬರಿಗೆ ಒತ್ತಿ ಇಟ್ಟು ಪೂಜೆ ಮಾಡ್ಸಕ್ ಹೋಗುದು. ಮತ್ತೊಂದು ಕ್ಷೇತ್ರಕ್ಕೆ ಹೋಗಿ ಬಹುಶಃ ನಿನಗೇನೋ ಕಾಡ್ಲಿಕ್ಕತ್ತದೆ, ಏನ್ ಕಾಡೋದಪ್ಪ, ತನ್ನ ಮನವೇ ತನಗೆ ಮಾರಿಯಾಗಿ ಕಾಡುವಾಗ ಇನ್ಯಾವ ಊರಿಗೆ ಹೋಗಿ ಕರ್ಮವ ಕಳೆಯಬೇಕು. ಯಾಕೋ ಜೀವನದಲ್ಲಿ ಒಂಥರ ಲೋನ್ಲಿನೆಸ್ ಕಾಡ್ತದೆ. ಇದನ್ನ ಶರಣರು ಒಪ್ಪಲಿಲ್ಲ. ಅಯ್ಯೋ ಶಿವನೇ ಅಂದ್ರು ಅವರು, ಇರದೇ ಎಪ್ಪತ್ತೆಂಬತ್ತು ವರ್ಷ ನೀ ಏನು ಗುಡ್ಡ ಏರಿ ಗಡ್ಡ ಬೆಳಗ ಮಾಡ್ಕೊಂಡ್ರು ಮರಣಕ್ಕೆ ಮದ್ದಿಲ್ಲ, ಮಳೆಗೆ ಜೋಯಿಸ್ರಿಲ್ಲ ಅಂದ್ರೆ ಅವರು ಬಸವಾದಿ ಪ್ರಮುಖರು.
ಇದುವರೆಗೆ ಮಹಾನ್ ದಾರ್ಶನಿಕ ಬಸವಣ್ಣ ಈ ಕುರಿತು ಮಾತನಾಡಿದವರು ಪರಮಪೂಜ್ಯ ಶ್ರೀ ಶರಣಬಸವ ಸ್ವಾಮಿಗಳು, ಚರಂತೇಶ್ವರ ವಿರಕ್ತಮಠ, ಬಸವ ಬೆಳವಿ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರ.